ಎಲ್ಲ ರಾಯರ ಭಕ್ತರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಸಹ ನನಗೆ ಮಂತ್ರಾಲಯಕ್ಕೆ ಹೋದವಾಗ ಏನು ಒಂದು ಪವಾಡ ಆಗಿದೆ ಅನ್ನೋದನ್ನು ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ. ನಾನು ಮಂತ್ರಾಲಯಕ್ಕೆ ಕೆಲವೇ ಒಂದೆರಡು ದಿನಗಳ ಹಿಂದೆ ಹೋಗಿ ಬಂದೆ. ಆವಾಗ ನನಗೇನಾಯಿತು ಅಂದರೆ, ನನ್ನ ಫಸ್ಟು ಎಂಟ್ರೆನ್ಸ್ ಇಂದನೇ ಸ್ಟಾರ್ಟ್ ಆಗಿರೋದು. ನಾನು ಅವತ್ತು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಇಷ್ಟಪಟ್ಟು ಮಲ್ಲಿಗೆ ಹೂವು ಮುಡ್ದೋದೆ. ನಾನು ಹೋಗಿ ಅಲ್ಲಿ ಈ ಹಸುಗಳಿದಾವಲ್ಲ, ಹಸುಗಳಿಗೆ ನಮಸ್ಕಾರ ಮಾಡಬೇಕಾದ್ರೆ ಆ ಹಸು ನನ್ನ ಹೂವು ಸ್ವಲ್ಪನೇ ತಿಂತು, ಮತ್ತು ಕೊಟ್ಟರು ಅದು ತಿಂದಿಲ್ಲ. ಅಲ್ಲಿದ್ದವರೆಲ್ಲ ಏನಂದ್ರಂದರೆ, ಎಲ್ಲರೂ ಹೂ ಮುಡ್ಕೊಂಡಿದ್ರು, ಆದರೆ ಎಲ್ಲರ ತಲೆಯಲ್ಲಿ ಹೂವಿದ್ರೂ ಯಾರ ಹೂವನ್ನು ಅದು ಟಚ್ ಮಾಡಿಲ್ಲ. ಅಲ್ಲೇ ನನಗೆ ಒಂದು ಓ ರಾಯರಿದ್ದಾರೆ ಅನ್ನೋದು ಅನ್ನಿಸ್ತು. ನೆಕ್ಸ್ಟ್ ನಾನು ಒಳಗಡೆ ಹೋಗಿ ನೂರ ಎಂಟು ರೌಂಡ್ ಹಾಕಬೇಕು ಇವತ್ತು ಅಂತ ನಾನು ಡಿಸೈಡ್ ಆಗಿ ಬಂದಿದ್ದೆ. ನಾನು ನನ್ನ ಜೊತೆಗೆ ಬಂದ ನನ್ನ ಸ್ನೇಹಿತರು ಸಹ ನೂರ ಎಂಟು ರೌಂಡ್ ನಾನು ಹಾಕ್ತೀನಿ ಅಂತಲೇ ಬಂದರು. ನಾನು ಹಾಕಬೇಕಾದ್ರೆ ಕೇವಲ ಹನ್ನೊಂದು ರೌಂಡ್ಗೆ ನನ್ನ ಮಗ ಸಾಕು, ನಾನು ಹಾಕಲ್ಲ ಅಂತ ಸ್ಟಾಪ್ ಮಾಡ್ದ. ಅವನು ಮಾಡ್ದ, ನನಗೂ ಹಾಕಕ್ಕೆ ಕೊಟ್ಟಿಲ್ಲ. ಹಾಕಿದರೂ ನನಗೆ ಹಾಕೋಕ್ಕಾಗ್ತಾಯಿಲ್ಲ. ಯಾಕಂದರೆ ರಾಯರ ಪಲ್ಲಕ್ಕಿಗಳು ಮೆರವಣಿಗೆ ಆವಾಗ ಮಾತು ನಡೀತಾಯಿದ್ವು, ಅದನ್ನು ಹಾಕೋಕ್ಕೂ ನಮ್ಗೆ ಆಗ್ತಾಯಿರಲಿಲ್ಲ. ಅದಕ್ಕೆ ರಾಯರು ಸ್ಟಾಪ್ ಮಾಡಿದರು ಅನಿಸುತ್ತೆ. ನಾನು ಅವತ್ತು ಎಲ್ಲ ಉತ್ಸಾಹ ಎಲ್ಲ ನೋಡಿಕೊಂಡು ಬಂದ್ವಿ. ನೆಕ್ಸ್ಟ್ ಮಾರನೇ ದಿವಸ ಬೆಳಗ್ಗೆ ನಾವು ಐದೂವರೆಗೆ ರಾಯರ ಮಠಕ್ಕೆ, ರಾಯರ ದರ್ಶನಕ್ಕೆ ಹೋದವಾಗ ನಾನು ಹೆಜ್ಜೆ ನಮಸ್ಕಾರ ಹಾಕಿ, ಹೆಜ್ಜೆ ನಮಸ್ಕಾರ ಹಾಕಬೇಕಾದ್ರೆ ನಾನು ಗಾಯತ್ರಿ ಮಂತ್ರ ಹೇಳ್ಕೊಂಡೇ ನಾನು ಹೆಜ್ಜೆ ನಮಸ್ಕಾರ ಹಾಕಿದ್ದು. ಹೆಜ್ಜೆ ನಮಸ್ಕಾರ ಆದಮೇಲೆ ನಾನು ರಾಯರ ಮೂಲ ಮಂತ್ರ ನೂರ ಎಂಟು ಬಾರಿ, ಶಕ್ತಿ ಮಂತ್ರ, ಎಲ್ಲ ಮಂತ್ರಗಳನ್ನು ಹೇಳ್ಕೊಂಡು ಸೈಡಲ್ಲಿ ಕೂತ್ಕೊಂಡು, ರಾಯರೇ ನನಗೆ ನಾನು ಕೇಳ್ಕೊಂಡಿರೋದನ್ನು ಎಲ್ಲನೂ ಕೊಟ್ಟಿದ್ದೀರಾ ನೀನು, ನೀವು ನನಗೆ ಹಂಡ್ರೆಡಲ್ಲಿ ನೈಂಟಿ ಪರ್ಸೆಂಟ್ ನಾನು ಏನು ಕೇಳ್ಕೊಂಡಿದ್ದೀನ ಅದನ್ನೆಲ್ಲ ನೆರವೇರಿಸಿದ್ದೀರಾ. ಇನ್ನೂ ನನಗೆ ಕೇಳ್ಕೊಳೋದು ನಿಮ್ಮದು ಎಲ್ಲನೂ ನೆರವೇರಿಸ್ತಾ ಇದ್ದೀರಾ. ನಾನು ಈಗೂ ಸಹ ಒಂದೆರಡು ವಿಷಯಗಳನ್ನು ಕೇಳ್ಕೊಂಡಿದ್ದೀನಿ, ಅದು ನೆರವೇರಿಸ್ತೀರಾ ಅಂತಲೂ ಗೊತ್ತಿದೆ. ಅದೇ ರೀತಿ ನನಗೆ ಮಗಳೇ ಇದ್ದೀನಿ ಅನ್ನೋದಾದರೆ, ತಂದೆ ನಾನು ಈ ದೇವಸ್ಥಾನದಿಂದ ಆಚೆ ಹೋಗೋದ್ರೊಳಗೆ ಏನಾದರೂ ಸೂಚನೆ ಕೊಡಿ ನನಗೆ ನಿಮ್ಮಿಂದ ಅಂತ ನಾನು ಕೇಳಿಕೊಂಡೆ. ಅಂದ್ಕೊಂಡು ನಾನು ಕಣ್ಣು ಬಿಟ್ಟು ನೋಡುವಾಗ ಒಂದು ಚಿಕ್ಕ ಮಗು, ಅಂದರೆ ಒಂದು ವರ್ಷ ಒಂದೂವರೆ ವರ್ಷದ ಮಗುನು, ಅದು ಕೇಸರಿ ಕಲರ್ ಶರ್ಟ್ ಹಾಕಿ ಪಂಚೆ ಉಟ್ಟು ರಾಯರ ನಾಮ ಧರಿಸಿ ಅವರಪ್ಪ ಅದನ್ನು ಕರ್ಕೊಂಡು ಹೋಗ್ತಾಯಿದ್ರು. ಕರ್ಕೊಂಡು ಹೋಗಬೇಕಾದ್ರೆ ಸೈಡ್ ಕೂತವಳ ಹತ್ರ ಆ ಮಗು ಅವರಪ್ಪನ ಎಳ್ಕೊಂಡು ಬಂದು ನನಗೆ ಶೇಕ್ ಹ್ಯಾಂಡ್ ಕೊಟ್ಟು ಹೋಯಿತು. ನಾನು ಕಣ್ಣು ಬಿಟ್ಟ ತಕ್ಷಣ ನಾನು ಫಸ್ಟ್ ಆ ಮಗು ಬಂದು ಎಳ್ಕೊಂಬರ್ತಾ ಇದ್ದಿದ್ದು, ಶೇಕ್ ಹ್ಯಾಂಡ್ ಕೊಟ್ಟಿದ್ದು, ಅದೇ ನನಗೆ ಸೂಚನೆ. ಅದು ಸೇಮ್ ರಾಯರ ಥರನೇ ಇತ್ತು. ತಂದೆ ನೀನು ಇದೆಯಾ ಅಂತ ನನಗೆ ಮೈ ಜುಮ್ ಅಂತ ಇತ್ತು. ಅಂದರೆ ರಾಯರು ಪ್ರತಿ ಕ್ಷಣ ನನ್ನ ಜೊತೆ ಇದ್ದಾರೆ. ನಾನು ಏನೇ ಅಂದ್ಕೊಂಡ್ಲಿ ಏನೇ ಅಂದ್ಕೊಂಡ್ರೂ ಅದು ಆಗ್ತಾಯಿದೆ. ಅದಕ್ಕೆ ರಾಯರು, ನಾನು ರಾಯರನ್ನು ಬಲವಾಗಿ ನಂಬಿರೋದು. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್. ನೀವು ಸಹ ರಾಯರನ್ನು ಬಲವಾಗಿ ನಂಬಿ. ರಾಯರು ನಮ್ಮನ್ನ ಯಾವತ್ತೂ ಕೈ ಬಿಡಲ್ಲ. ನಾವು ರಾಯರಿಗೆ ಮಾಡಿರ್ತಕ್ಕಂಥ ಸೇವೆಗಳು ಯಾವತ್ತೂ ನಮಗೆ ನಿರಾಶಾದಾಯಕವಾಗಿರಲ್ಲ. ಎಲ್ಲದನ್ನು ಬಡ್ಡಿ ಸಮೇತವಾಗಿ ನಮಗೆ ರಾಯರು ಪ್ರತಿಫಲ ಕೊಟ್ಟೇ ಕೊಡ್ತಾರೆ. ಸ್ವಲ್ಪ ನಿಧಾನವಾಗಿರ್ಬೋದು, ಆದರೆ ರಾಯರು ಮಾತ್ರ ನಂಬಿದವ್ರನ್ನ ಯಾವತ್ತೂ ಕೈ ಬಿಡಲ್ಲ. ಅದಕ್ಕೆ ರಾಯರನ್ನು ಸದಾ ಕಾಲ ನಾನು ಪೂಜಿಸ್ತೀನಿ. ಡೈಲಿ ನಾನು ಗಾಯತ್ರಿ ಮಂತ್ರ ಹೇಳೋದಾಗಿರ್ಬೋದು, ಶಕ್ತಿ ಮಂತ್ರ ಹೇಳೋದಾಗಿರ್ಬೋದು, ಮೂಲ ಮಂತ್ರ ಇದನ್ನೆಲ್ಲ ಹೇಳಿ ಪೂಜೆ ಮಾಡ್ತೀನಿ ಡೈಲಿ. ಪ್ರತಿ ಗುರುವಾರ ನಾನು ಉಪವಾಸ ಇದ್ಬಿಟ್ಟು ರಾಯರಿಗೆ ರಾಯರ ಬೃಂದಾವನ ರಂಗೋಲಿ ಹಾಕೋದಾಗಿರ್ಬೋದು, ರಾಯರ ನಾಮಾವಳಿ ಬರೆಯೋದಾಗಿರ್ಬೋದು, ಇದನ್ನೆಲ್ಲ ಮಾಡ್ತೀನಿ. ಆದರೆ ರಾಯರ ಏಕಾದಶಿ ಮಾಡ್ತೀನಿ. ಇದೆಲ್ಲ ಮಾಡ್ತಾಯಿದ್ದೀನಿ. ಇದೆಲ್ಲ ಮಾಡೋದ್ರಿಂದ ನನಗೆ ನನ್ನ ಮನಸ್ಸಲ್ಲಿ ಪ್ರತಿ ಕ್ಷಣವೂ ನನಗೆ ಪಾಸಿಟಿವ್ ಎನರ್ಜಿ ಇರುತ್ತೆ. ಪ್ರತಿ ಕ್ಷಣವೂ ರಾಯರು ನನ್ನ ಜೊತೆಯೇ ಇದ್ದಾರೆ ಅನ್ನೋ ಭಾವನೆ ನನ್ನ ಹತ್ರ ಕಾಡ್ತಾನೇ ಇದೆ. ನಾನು ಪ್ರತಿಯೊಬ್ಬರಿಗೆ ಹೇಳೋದೇನೆಂದರೆ, ನಾನು ರಾಯರಿಗೆ ಮಾಡಿರ್ತಕ್ಕಂಥ ಸೇವೆ ಯಾವತ್ತೂ ನಮಗೆ ನಷ್ಟ ಆಗಲ್ಲ. ದಯವಿಟ್ಟು ರಾಯರನ್ನು ಪೂಜೆ ಮಾಡಿ. ಯಾರಿಗೇನು ಪ್ರಾಬ್ಲಮ್ ಇದ್ದರೂ ರಾಯರನ್ನು ಬಲವಾಗಿ ನಂಬಿ. ರಾಯರು ಸದಾ ನಮ್ಮ ಜೊತೆ ಇರ್ತಾರೆ. ಯಾರಿಗೆ ಆದರೂ ಅಯ್ಯೋ ರಾಯರನ್ನು ಹೇಗೆ ಪೂಜೆ ಮಾಡೋದು ಹೇಗೆ ಅನ್ನೋದನ್ನಾರು ಅನಿಸಿದರೆ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ರಿಪ್ಲೈ ಮಾಡ್ತೀನಿ. ನನ್ನ ಜೊತೆಗಂತೂ ರಾಯರು ಸದಾ ಇದ್ದಾರೆ. ಎಲ್ಲರೂ ರಾಯರನ್ನು ನಂಬಿ, ಎಲ್ರಿಗೂ ಒಳ್ಳೆಯದೇ ಮಾಡ್ತಾರೆ. ಶ್ರೀ ಗುರುಭ್ಯೋ ನಮಃ.